ಯಾವುದೇ ದೇವರ ಹಿತ್ತಾಳಿ ಪಾತ್ರೆ ಆಗಿರಲಿ, ತಾಮ್ರದ ಪಾತ್ರೆ ಆಗಿರಲಿ, ಸ್ವಲ್ಪ ನೀರಿನಲ್ಲಿ ಮುಳುಗಿಸಿದ್ರೆ ಸಾಕು ನೋಡಿ, ಎಷ್ಟು ಬೇಗ ಪಳಪಳ ಅಂತ ಹೊಳಿತಾ ಇದೆ ಅಲ್ವಾ? ಎಂತಹ ಕಪ್ಪಾಗಿದ್ರು, ಪಾತ್ರೆಗಳು ಕಿಲುಬಾಗಿದ್ರು ಕೂಡ ಮ್ಯಾಜಿಕ್ ಆಗತ್ತೆ. ಇವಾಗ ನೀವು ನೋಡ್ತಿದ್ದೀರಲ್ಲ, ಇದು ನಾನು ಡೈಲಿ ಉಪಯೋಗಿಸುವಂಥ ಪಾತ್ರೆಗಳು. ಒಂದು ಎರಡು ಮೂರು ದಿವಸ ಆಗಿದೆ ನೋಡಿ, ಎಷ್ಟು ಕಪ್ಪಾಗಿದೆ ಅಂತ ಹೇಳಿ. ಇಲ್ಲಿ ನೋಡಿ, ಎಲ್ಲ ಕಲೆ ಕೂತಿದೆಯಲ್ವಾ? ಇದನ್ನು ನಾವು ಎಷ್ಟು ಆರಾಮಾಗಿ ಯಾವುದೇ ಬ್ರಷ್ ಹಾಕಿ ತಿಕ್ಕಬೇಕು ಅಂತಿಲ್ಲ, ಹುಣಸೆಹಣ್ಣು ಬೇಡ, ಲಿಂಬೆಹಣ್ಣು ಬೇಡ, ಏನೂ ಬೇಡ, ಯಾವುದೇ ಶ್ರಮ ಕೂಡ ಬೇಡ. ದೇವ್ರ ಪಾತ್ರೆ ತಿಕ್ಕಬೇಕು ಅಂದರೆ ನಮ್ಮ ಕೈಯೆಲ್ಲ ನೋವಾಗತ್ತೆ, ಕೈಯೆಲ್ಲ ಬಿರುಕು ಬಿಟ್ಟಂಗಾಗತ್ತೆ, ಕೈ ರಫ್ ಆಗತ್ತಲ್ವ? ಇನ್ನು ಮುಂದೆ ಯಾವುದೇ ಟೆನ್ಷನ್ ಇಲ್ಲದೆ ಎಷ್ಟು ದೇವ್ರ ಪಾತ್ರೆ ಇದ್ರೂ ಆರಾಮಾಗಿ ನೀವು ಪಳಪಳ ಹೊಳೆಯೋ ರೀತಿ ತೊಳಿಬೋದು ನೋಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಎಲ್ಲ ಪಾತ್ರೆಗಳು ಅಂತ ಹೇಳಿ. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಹಿತ್ತಾಳಿ ಪಾತ್ರೆನ ನೋಡಿ ಕೊಳೆಯಾಗಿದೆ, ಅದನ್ನು ನೀರಿನಲ್ಲಿ ಮುಳುಗಿಸಿದ್ದೀನಿ, ಕಪ್ಪಾಗಿದೆ. ಗಂಟೆ ಕೂಡ ಮುಳುಗಿಸ್ತಾ ಇದ್ದೀನಿ ನೋಡಿ, ಕಪ್ಪೆಲ್ಲ ಎಷ್ಟು ಬೇಗ ಕ್ಲಿಯರ್ ಆಗತ್ತೆ ಅಂತೇಳಿ, ಪಾತ್ರೆ ಎಷ್ಟು ಪಳಪಳ ಅಂತೇಳಿ ಶೈನಿಂಗ್ ಬಂದಿದೆ ಅಂತೇಳಿ. ಈ ಊದಿನ ಕಡ್ಡಿ ಸ್ಟ್ಯಾಂಡ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂಗಾರದ ಕಲರ್ ಬಂದಿದೆ ಅಂತ ಹೇಳಿ. ಹಾಗಾದರೆ ನೀವು ವಿಡಿಯೋ ನೋಡ್ಲಿಕ್ಕೆ ರೆಡಿ ಇದ್ದೀರಾ? Hello friends, welcome to Geetha ಸಂಸಾರ ಸಂತೆ. ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರೋ ಅವರಿಗೂ ಕೂಡ ನಾನು ವೆಲ್ಕಮನ್ನು ಕೋರ್ತೀನಿ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಇವಾಗ ನಾವು ಫಸ್ಟು ಒಂದು ಡೀಪ್ ಆದಂಥ ಅಗಲವಾದಂಥ ಪಾತ್ರೆ ತಗೊಳ್ಳೋಣ. ಅದಕ್ಕೆ ನಾವು ನೀರನ್ನು ಹಾಕೊಳ್ಳೋಣ. ನೀವು ಸ್ನಾನ ಮಾಡಲಿಕ್ಕೆ ಯಾವ ನೀರನ್ನು ಉಪಯೋಗಿಸ್ತೀರೋ ಅದೇ ನೀರನ್ನೇ ಯೂಸ್ ಮಾಡಿದರೆ ಸಾಕು. ಸ್ವಲ್ಪ ಈ ಪಾತ್ರೆ ತುಂಬುವಷ್ಟು ನೀರನ್ನು ನೀವು ಹಾಕ್ಕೊಳ್ಬೇಕು. ಇದಕ್ಕೆ ನಾನು ಲೆಮನ್ ಸಾಲ್ಟನ್ನು ಹಾಕ್ತಾ ಇದ್ದೀನಿ. ನೀವು ಕನ್ನಡದಲ್ಲಿ ಲಿಂಬುಪ್ಪು ಅಂತ ಹೇಳಿ ಸಿಗತ್ತೆ ನಿಮಗೆ, ಅಂಗಡಿಲಿ ಹೋಗಿ ಕೇಳಿ, ಇದು ಆರಾಮಾಗಿ ನಿಮ್ಗೆ ಸಿಗತ್ತೆ. ಇಲ್ಲಿ ನಾನು ಒಂದು ಸ್ಪೂನಷ್ಟು ಈ ಲೆಮನ್ ಸಾಲ್ಟನ್ನು ಹಾಕ್ತಾ ಇದ್ದೀನಿ. ಪಾತ್ರೆಗಳು ತುಂಬ ಜಾಸ್ತಿ ಇತ್ತು ಅಂದರೆ ನೀವು ಒಂದು ಸ್ಪೂನು ಎರಡು ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೋಬೋದು, ಮೂರು ಸ್ಪೂನನ್ನು ಬೇಕಾದರೂ ನೀವು ಹಾಕ್ಕೊಳ್ಬೋದು. ಇವಾಗ ನಾ ಇದಕ್ಕೆ ಜಿಡ್ಡೆಲ್ಲ ಹೋಗಬೇಕಲ್ಲ, ದೇವ್ರ ಪಾತ್ರೆ ಅಂದರೆ ಸ್ವಲ್ಪ ಎಣ್ಣೆ ಜಿಡ್ಡಿರುತ್ತಲ್ವ, ಅದಕ್ಕೋಸ್ಕರ ಒಂದು ಸ್ಪೂನಷ್ಟು ಡಿಶ್ ವಾಶನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಲಿಕ್ವಿಡನ್ನು ನೀವು ಯಾವ್ದಾದ್ರು ತೊಗೊಳ್ಬೋದು. ಇಲ್ಲಿ ನನ್ನ ದೇವರ ಪಾತ್ರೆ ಸ್ವಲ್ಪ ಪ್ರಮಾಣದಲ್ಲಿದೆ. ತುಂಬ ಪಾತ್ರೆ ಇತ್ತು, ಫಂಕ್ಷನ್ಗಳಿದ್ದಾಗ ಜಾಸ್ತಿ ಪಾತ್ರೆ ಆಗತ್ತಲ್ಲ, ಅವಾಗ ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಪ್ರಮಾಣವನ್ನು ಈ ಲಿಂಬುಪ್ಪಾಗಲಿ ಇಲ್ಲ ಡಿಶ್ ವಾಶ್ ಪ್ರಮಾಣವನ್ನು ಬೇಕಾದರೆ ನೀವು ಎರಡರಿಂದ ಮೂರು ಸ್ಪೂನ್ ಜಾಸ್ತಿ ಹಾಕ್ಕೊಳ್ಬೋದು. ನೋಡಿ, ಮ್ಯಾಜಿಕ್ ವಾಟರ್ ತಯಾರಾಯಿತು. ಒಂದು ತರ್ಟಿ ಸೆಕೆಂಡ್ಸ್ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಿಮ್ಮ ಪಾತ್ರೆಗಳನ್ನೆಲ್ಲ ಇದರೊಳಗಡೆ ಡಿಪ್ ಮಾಡಿ ನೋಡಿ, ಒಂದೊಂದೇ ಪಾತ್ರೆ ಹಾಕ್ಕೊಳ್ಳಿ. ದೇವರ ಪಾತ್ರೆಗಳನ್ನು ನೀರಿನಲ್ಲಿ ಮುಳುಗಿಸ್ತಾ ಬನ್ನಿ ನೋಡಿ, ಆಗಲೇ ಕಲರೆಲ್ಲ ಎಷ್ಟು ಬೇಗ ಕಪ್ಪೆಲ್ಲ ಚೇಂಜ್ ಆಗ್ತಾ ಇದೆ. ಪಾತ್ರೆಗಳು ಪಳಪಳ ಹೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಪಾತ್ರೆಗಳು ಎಷ್ಟೇ ಕಪ್ಪಾಗಿರಲಿ, ಒಂದೊಂದನ್ನೇ ನಾನಿಲ್ಲಿ ಈ ನೀರಿನಲ್ಲಿ ಮುಳುಗಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಎಣ್ಣೆ ಜಿಡ್ಡಿದ್ರೆ ಈ ಥರ ಕೈನಲ್ಲಿ ಸ್ವಲ್ಪ ಈ ಥರ ವಾಶ್ ಮಾಡಿದರೆ ಸಾಕು, ಎಷ್ಟು ಬೇಗ ಕ್ಲಿಯರ್ ಆಗತ್ತೆ ಅಂತ ನೋಡಿ. ಮತ್ತೆ ಅದನ್ನು ನೀರಿನಲ್ಲಿ ಮುಳುಗಿಸ್ತಾ ಇದ್ದೀನಿ ನೋಡಿ. ತಾಮ್ರದ ಚಂಬು ಕೂಡ ಎಷ್ಟು ಕಪ್ಪು ಕಲೆ ಆಗಿದೆ ಅಲ್ವಾ, ಇದನ್ನು ಕೂಡ ನೀರಿನಲ್ಲಿ ಈ ಥರ ಮುಳುಗಿಸ್ಬಿಡಿ.
ಸ್ವಲ್ಪ ಚಿಕ್ಕ ಪಾತ್ರೆ ಆದರೆ ತಾಮ್ರದ ಚೆಂಬು ಮುಳುಗೋದಿಲ್ಲ. ಈಗ ನನ್ನ ಚೆಂಬು ನೀರಿನಲ್ಲಿ ಮುಳುಗ್ತಿಲ್ಲ, ಬಟ್ ನೀವು ಸ್ವಲ್ಪ ಈ ರೀತಿ ತಿರುಗಿಸ್ತಾ ಇದ್ದರೆ ನೀರು ತಾಗತ್ತೆ ತಾಮ್ರದ ಚೆಂಬಿಗೆ. ನೋಡಿ ತಾಗ್ತಾ ಇದೆ ನೋಡಿ. ಈ ತಾಮ್ರದ ಚೆಂಬಿನ ಮೇಲಿರುವಂಥ ಕಿಲುಬು ಕಪ್ಪೆಲ್ಲ ಮಾಯ ಆಗ್ತಿದೆ ನೋಡಿ. ಎಷ್ಟು ಬೇಗ ತಾಮ್ರದ ಚೆಂಬು ಪಳಪಳ ಹೊಳಿತಿದೆ ಅಂಥೇಳಿ. ತಾಮ್ರದ ಚೆಂಬಿನ ಒಳಗಡೆ ಇರುವಂಥ ಕಿಲುಬೆಲ್ಲ ಫುಲ್ ಕ್ಲಿಯರ್ ಆಗ್ತಾ ಇದೆ ಅಲ್ವಾ. ತುಂಬಾ ಸಿಂಪಲ್ ಆದಂಥ ವಿಧಾನ, ಯಾವುದೇ ಶ್ರಮ ಪಡೋದು ಬೇಡ. ನಿಮ್ಗೊಂದು ವೇಳೆ ಟೈಮ್ ಇಲ್ಲ ಅಂದರೆ ಈ ಥರ ಲಿಕ್ವಿಡ್ ಮಾಡ್ಕೊಳ್ಳಿ, ಎಲ್ಲ ಪಾತ್ರೆನೂ ಮುಳುಗಿಸಿಟ್ಬಿಡಿ. ಒಂದು ನಿಮಿಷ ನೀರಲ್ಲಿದ್ದರೆ ಸಾಕು, ಎಲ್ಲ ಪಳಪಳ ಅಂತ ಹೊಳೆಯುತ್ತೆ ನೋಡಿ. ಎಲ್ಲ ಪಾತ್ರೆಗಳಿಗೆ ಎಷ್ಟು ಕ್ಲಿಯರ್ ಆಗಿದೆ ಅಂತ ಹೇಳಿ. ಇನ್ಮುಂದೆ ನೀವು ಹಬ್ಬ ಹರಿದಿನಗಳಿಗೆ ಹೆದರೋ ಅವಶ್ಯಕತೆಯೇ ಇಲ್ಲ. ಈಸಿಯಾಗಿ ಎಷ್ಟೇ ಪಾತ್ರೆ ಇದ್ರೂ ಆರಾಮಾಗಿ ಪಳಪಳ ಹೊಳೆಯೋ ರೀತಿ ಮಾಡ್ಕೊಳ್ಬೋದು. ಈಗ ನೀವು ಡಿಫ್ರೆನ್ಸ್ ನೋಡ್ತಾ ಇದ್ದೀರಲ್ಲ, ಈ ನೀರಿನಿಂದ ಯಾವುದೇ ನಮಗೆ ಸೈಡ್ ಎಫೆಕ್ಟ್ ಇಲ್ಲ. ನಮ್ಮ ಕೈಗಳು ಇನ್ನೂ ಸಾಫ್ಟ್ ಆಗುತ್ತೆ, ತುಂಬಾ ಕ್ಲೀನ್ ಆಗುತ್ತೆ ನೋಡಿ. ಎಲ್ಲ ಪಾತ್ರೆಗಳು ಎಷ್ಟು ಪಳಪಳ ಅಂತ ಹೊಳಿತಾ ಇದೆ. ನೀವು ಬೆಳ್ಳಿ ಪಾತ್ರೆಗಳನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ಬೋದು, ಹಿತ್ತಾಳೆ ಪಾತ್ರೆಗಳನ್ನು ಸೇರಿಸ್ಕೊಳ್ಬೋದು. ಈ ಪಾತ್ರೆ ನೋಡಿ ಎಷ್ಟು ಕಪ್ಪಾಗಿತ್ತಲ್ವ. ಸ್ವಲ್ಪ ಈ ರೀತಿ ನೀರಿನಲ್ಲಿ ಮುಳುಗಿಸಿದ್ರೆ ಸಾಕು. ನಾವು ನೀವು ನೋಡ್ತಿದ್ದೀರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಈ ರೀತಿ ಕೈ ಆಡಿಸ್ತಾ ಇದ್ದೀನಿ. ನೀವು ಈ ದೇವರ ಪಾತ್ರೆಗಳನ್ನು ನೀರಿನಲ್ಲಿ ಮುಳುಗಿಸಿಟ್ಟು ಬೇರೆ ಕೆಲಸವನ್ನು ಮಾಡ್ಕೊಳ್ಬೋದು. ಒಂದರಿಂದ ಒಂದೂವರೆ ನಿಮಿಷದಲ್ಲಿ ಚೆನ್ನಾಗಿ ಅದು ಕೊಳೆ ಬಿಟ್ಟಿರುತ್ತೆ. ಅಲ್ಲೇ ನೀವು ತೊಳಿತಾ ಕೂರಬೇಕು ಅಂತಿಲ್ಲ, ನಾನು ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ನೋಡಿ ಈ ರೀತಿ. ಒಂದು ವೇಳೆ ಈ ರೀತಿ ಡಿಸೈನ್ ಇರುತ್ತೆ ನೋಡಿ, ಡೀಪಾಗಿ ವರ್ಕ್ ಮಾಡಿರ್ತಾರಲ್ಲ ಈ ಥರ ಹಿತ್ತಾಳೆ ಪಾತ್ರೆಗಳಿಗೆ ಸಂದಿಲಿ ಕೊಳೆ ಅಥವಾ ಎಣ್ಣೆ ಜಿಡ್ಡು ಕೂತಿರುತ್ತೆ, ಅದು ಕ್ಲೀನಾಗಿ ಹೋಗ್ತಿರೋದಿಲ್ಲ ಅಂದರೆ ಸ್ವಲ್ಪ ಬ್ರಷಲ್ಲಿ ಸ್ವಲ್ಪ ನೀವು ಬ್ರಷ್ ಮಾಡಬೇಕಾಗತ್ತೆ. ಆಲ್ರೆಡಿ ನೀರಿನಲ್ಲಿ ಚೆನ್ನಾಗಿ ಅದು ಕರಗಿರುತ್ತೆ, ನಾವು ಸ್ವಲ್ಪ ಬ್ರಷ್ ಮಾಡಿದ್ರೆ ಸಾಕು. ಅದರಲ್ಲೂ ಹಿತ್ತಾಳೆ ಪಾತ್ರೆ ಅಂತೂ ಬಂಗಾರದ ಪಾತ್ರೆ ಥರ ಕಲರ್ ಬರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಫ್ರೆಂಡ್ಸ್, ಇಲ್ಲಿ ನಾನು ಡೈಲಿ ಪಾತ್ರೆಗಳನ್ನು ತೊಳೆಯುವಂಥ ಪಾತ್ರೆಗಳನ್ನೇ ಯೂಸ್ ಮಾಡಿದ್ದೀನಿ. ನೀವು ವರ್ಷಾನುಗಟ್ಟಲೆ ತುಂಬಾ ಕಿಲುಬು ಹಿಡಿದಂಥ ಪಾತ್ರೆಗಳನ್ನು ಇದರಲ್ಲಿ ತೊಳೆಯೋದಾದರೆ ಸ್ವಲ್ಪ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಒಂದು ಇನ್ನೊಂದು ಸ್ವಲ್ಪ ಅಂದರೆ ಒಂದು ಅರ್ಧ ನಿಮಿಷ ನೀರಿನಲ್ಲಿ ಹಾಗೆ ನೆನೆಸಿಟ್ಟು ಸ್ವಲ್ಪ ಬ್ರಷ್ ಮಾಡಿದ್ರೆ ಈಸಿಯಾಗಿ ಅದರ ಬಣ್ಣ ಚೇಂಜ್ ಆಗುತ್ತೆ. ನಾವು ಡೈಲಿ ದೇವರ ಪಾತ್ರೆಗಳನ್ನು ತೊಳಿತಾ ಇರ್ತೀವಿ. ಕೆಲವ್ರ ಮನೇಲಿ ವಾರಕ್ಕೊಮ್ಮೆ ದೇವ್ರ ಪಾತ್ರೆಗಳನ್ನೆಲ್ಲ ರಾಶಿ ಹಾಕ್ಕೊಂಡು ತೊಳಿತಾ ಇರ್ತಾರೆ. ಅಂಥವ್ರಿಗಂತೂ ಟೆನ್ಷನ್ನೇ ಇರೋದಿಲ್ಲ. ಅದರಲ್ಲೂ ಡೈಲಿ ಪಾತ್ರೆ ತೊಳೆಯೋರಿಗಂತೂ ಒಂದು ನಿಮಿಷದಲ್ಲಿ ಪಾತ್ರೆಗಳು ಪಳಪಳ ಅಂತ ಹೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಕಷ್ಟನೇ ಪಡೋದು ಬೇಡ. ಇವಾಗ ನೀವು ನೋಡ್ತಿದ್ರಲ್ಲ ಗಂಟೆ ಎಷ್ಟು ಚೆನ್ನಾಗಿ ಪಳಪಳ ಹೊಳಿತಿದೆ ಅಂತೇಳಿ. ನಾವು ನೀರಿನಲ್ಲಿ ಮುಳುಗಿಸಿದ ತಕ್ಷಣ ಅದರಲ್ಲಿರುವ ಕಪ್ಪು ಕಲೆಗಳು ಕಿಲ್ಬೆಲ್ಲ ಹೋದ್ಮೇಲೆ ಒಂದು ಶುದ್ಧವಾದಂಥ ನೀರಿನಿಂದ ನಾವು ಮತ್ತೆ ಅದನ್ನು ನೀಟಾಗಿ ತೊಳ್ಕೊಂಡ್ರೆ ಸಾಕು. ನೋಡಿ ಎಷ್ಟು ಫ್ರೆಶ್ ಆಯಿತು ಅಂತ ಹೇಳಿ. ಪಾತ್ರೆಗಳಿಗೆ ಎಷ್ಟು ಹೊಳಪು ಬರುತ್ತೆ ನೋಡಿ. ನೀವು ಹಬ್ಬ ಇದೆ ಅಂತ ಅಂದರೆ ಎರಡು ದಿವಸ ಮುಂಚೆನೇ ಎಲ್ಲ ಪಾತ್ರೆಗಳನ್ನು ಈ ರೀತಿ ನೀಟಾಗಿ ತೊಳೆದು ಒಣ ಬಟ್ಟೆಯಿಂದ ನೀಟಾಗಿ ಒರೆಸಿ, ಅಂದರೆ ನೀರಿರಬಾರ್ದು, ಆ ಥರ ನೀವು ಒರೆಸಿಟ್ಕೊಂಡ್ರೆ ಹದಿನೈದು ದಿವಸಗಟ್ಟಲೆ ಪಾತ್ರೆಯ ಕಲರ್ ಚೇಂಜ್ ಆಗೋದೇ ಇಲ್ಲ, ಅಷ್ಟೇ ಫ್ರೆಶ್ ಆಗಿ ಪಳಪಳ ಅಂತ ಹೊಳಿತಿರುತ್ತೆ.
ಈ ವಿಧಾನ ಅಂತೂ ಗೊತ್ತಾದರೆ ಇನ್ಮೇಲೆ ನಿಮ್ಮ ದೇವ್ರ ಮನೆ ಪಾತ್ರೆಗಳು ಯಾವತ್ತೂ ಕಿಲಿಬು ಹಿಡಿದವ್ರ ಥರ, ಕಪ್ಪಾದವ್ರ ಥರ ಇರೋದೇ ಇಲ್ಲ, ಯಾವಾಗಲೂ ಫ್ರೆಶ್ ಆಗಿರುತ್ತೆ. ನೀವು ಅಡುಗೆ ಮನೆಯಲ್ಲಿ ಉಪಯೋಗಿಸುವಂತಹ ತಾಮ್ರದ ಹಿತ್ತಾಳೆ ಪಾತ್ರೆಗಳನ್ನು ಇದೇ ವಿಧಾನದಲ್ಲಿ ತೊಳ್ಕೊಳ್ಬೋದು. ತುಂಬ ಜನ ಅಡುಗೆ ಮನೆಯಲ್ಲಿ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳನ್ನು ಉಪಯೋಗಿಸೋದೇ ಇಲ್ಲ. ಅದರಲ್ಲೂ ನೀರು ಕುಡಿಯುವಂತಹ ತಾಮ್ರದ ಜಗ್ಗು ಲೋಟಗಳನ್ನು ಪದೇ ಪದೇ ತೊಳಿಬೇಕಾಗತ್ತೆ, ಕಪ್ಪಾಗ್ಬಿಡುತ್ತೆ ಅಂತೇಳಿ ಉಪಯೋಗಿಸೋದೇ ಇಲ್ಲ. ಈ ವಿಧಾನ ನಿಮ್ಗೆ ಗೊತ್ತಾದರೆ ಆರಾಮಾಗಿ ಇನ್ಮೇಲಿಂದ ಅವುಗಳನ್ನು ನೀವು ಉಪಯೋಗಿಸ್ತೀರಾ. ಇವಾಗ ನಿಮಗೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ. ತಾಮ್ರದ ಪಾತ್ರೆಗಳು ಕಪ್ಪಾಗದೆ ಹಾಗೆ ಫ್ರೆಶ್ ಆಗಿರಬೇಕು ಅಂದರೆ ನೀವು ಪಾತ್ರೆ ತೊಳೆದ ತಕ್ಷಣ ಅವುಗಳನ್ನು ನೀಟಾಗಿ ಒಣ ಬಟ್ಟೆಯಿಂದ ನೀರು ಹೋಗೋ ರೀತಿ ಒರೆಸಿ ಅದನ್ನು ನೀಟಾಗಿ ಈ ಥರ ಇಡಬೇಕು ನೋಡಿ. ಈ ರೀತಿ ನೀವು ಇದನ್ನು ನೀಟಾಗಿ ಗಾಳಿಲಿಟ್ಟಾಗ ಅದು ಚೆನ್ನಾಗಿ ಒಣಗತ್ತೆ ಮತ್ತು ಪಾತ್ರೆಯ ಬಣ್ಣ ಚೇಂಜ್ ಆಗೋದಿಲ್ಲ, ಪಳಪಳ ಹಾಗೆ ಹೊಳಿತಿರುತ್ತೆ, ಕಿಲುಬು ಹಿಡಿಯೋದಿಲ್ಲ, ಕಪ್ಪಾಗೋದಿಲ್ಲ. ಇದ್ರ ಮೇಲೆ ಯಾವುದೇ ರೀತಿಯ ಸ್ವಲ್ಪ ನೀರು ಬಿದ್ದರೂ ಕೂಡ ಬೇಗ ಕಪ್ಪಾಗತ್ತೆ. ಹಾಗೆ ಅದ್ರ ಮೇಲೆ ನೀರು ಬೀಳದ ಹಾಗೆ ನಾವು ನೋಡ್ಕೊಳ್ಬೇಕಾಗತ್ತೆ. ಈ ಊದಿನ ಕಡ್ಡಿ ಸಿಗಿಸುವಂಥ ಸ್ಟ್ಯಾಂಡ್ ಕೂಡ ಒಂಥರ ಕಪ್ಪಾಗತ್ತೆ, ಅದೊಂಥರ ಜಿಡ್ಡಾಗಿರುತ್ತೆ. ಅದು ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂಥೇಳಿ ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಈ ಮ್ಯಾಜಿಕ್ ವಾಟರ್. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದೇ ನಿಮಿಷದಲ್ಲಿ ನಾವು ಎಷ್ಟೊಂದು ಪಾತ್ರೆಗಳನ್ನು ತೊಳಿಬೋದು ಅಂತ ಹೇಳಿ ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ಈ ವಿಧಾನ ತುಂಬ ಇಷ್ಟ ಆಗುತ್ತೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡಿ. ಮತ್ತು ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ರೋ, ಯಾವ ಊರಿಂದ ನೋಡ್ತಾ ಇದ್ದೀರೋ ಅವರೆಲ್ಲ ಯಾವ ಊರು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ನಿಮಗೆ ಯಾವ ವಿಷಯದ ಬಗ್ಗೆ ವಿಡಿಯೋ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.